ನಿನ್ನೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಎಡನೀರು ಸಂಸ್ಥಾನಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಖಿಲ ಭಾರತ ಸಹಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಭೇಟಿ ನೀಡಿದ್ದರು. ಎಡನೀರು ಶ್ರೀಗಳ ಜೊತೆ ಸಮಾಲೋಚನೆ ನಡೆಸಿ ಮಾತನಾಡಿದ ಅವರು,
ತಂದೆ ತಾಯಿಯಂದಿರ ಜೊತೆಗೆ ಇರುವಂಥ ಬಹು ಸೌಭಾಗ್ಯ ಲಭಿಸಲಿಲ್ಲ, ಇನ್ನೊಬ್ಬರ ಮನೆಯಲ್ಲಿ ಬೆಳಿಬೇಕಾಯಿತು. ಅದೆಷ್ಟು ಇಡೀ ಅವತಾರ ಕಾರ್ಯದಲ್ಲಿ ನಾವು ನೋಡಿದರೆ ಶ್ರೀಕೃಷ್ಣ ಧರ್ಮಕ್ಕಾಗಿ ತನ್ನ ಎಲ್ಲ ಜೀವನದ ಪ್ರತಿಯೊಂದು ಆಯಾಮವನ್ನು ಕೂಡ ಅದಕ್ಕೆ ಅನುಗುಣವಾಗಿ ತಿರುಗಿಸಿದ. ಜೀವನದಲ್ಲಿ ಅದೇ ಆಗಬೇಕಾದ ಅನ್ನೋದು ಸಂದೇಶ. ಉತ್ತರಮುಖಿ ಅಂತ ಒಂದಿದೆ, ಕಂಪಾಸ್. ಸಮುದ್ರದಲ್ಲಿ ಹಡಗಿನಲ್ಲಿ ಯಾತ್ರೆ ಮಾಡೋರು ವಿಶೇಷವಾಗಿ ಅದನ್ನು ಉಪಯೋಗಿಸ್ತಾರೆ. ಯಾಕೆಂದರೆ ಹಡಗು ಯಾವ ದಿಕ್ಕಿನಲ್ಲಿ ಹೋಗ್ತಿದೆ ಅಂತ ಗೊತ್ತಾಗೋದಕ್ಕೆ ಉತ್ತರದ ದಿಶೆ ಗೊತ್ತಾದರೆ ಹಡಗು ಆ ಕಡೆ ಹೋಗ್ತದೆ. ಹಾಗೆ ಜೀವನಕ್ಕೆ ಉತ್ತರ ಮುಖ್ಯ ಆಗಿರಬೇಕಾದ್ದು ಧರ್ಮ. ನಮಗೆ ಧರ್ಮದ ಮಾರ್ಗ ಗೊತ್ತಾಗ್ತಾ ಇದ್ದರೆ, ಜೀವನದಲ್ಲಿ ಯಾವುದು ಧರ್ಮ ಅಂತ ತಿಳಿಸುವಂಥದ್ದಿದ್ದರೆ ಆವಾಗ ನಾವು ಆ ಮುಖದಲ್ಲಿ ಹೋಗ್ಬೋದು. ಅದನ್ನು ತೋರಿಸೋದಕ್ಕಾಗಿ ಈ ಒಂದು ಉತ್ತರಮುಖಿ ಕೆಲಸ ಇದೆಯಲ್ಲ, ಕಾಂಪಾಸ್, ಅದನ್ನು ಮಾಡೋದಕ್ಕೆ ಶ್ರೀಗಳಂಥವರು ಯತಿಗಳು ಸಮಾಜಕ್ಕೆ ಈ ರೀತಿಯ ಒಂದು ಉತ್ತರಮುಖಿಯವರು ಧರ್ಮ ಯಾವ ಮಾರ್ಗದಲ್ಲಿದೆ ಅಂತ ತೋರಿಸ್ತಾರೆ. ಆಗ ನಮ್ಮ ಹಡಗು, ಜೀವನದ ಹಡಗು ಈ ಒಂದು ಮಹಾಸಮುದ್ರದಲ್ಲಿ ಎಷ್ಟೇ ಅಲ್ಲೋಲ ಕಲ್ಲೋಲ ಆದರೂ ಧರ್ಮದ ಮಾರ್ಗದ ಕಡೆಗೆ ಹೋಗೋದಕ್ಕೆ ಸುಲಭ ಆಗತ್ತೆ. ಅಂಥ ಒಂದು ಕಾರ್ಯವನ್ನು ನಮ್ಮ ಸಮಾಜದಲ್ಲಿ ಕೃಷ್ಣನ ಧರ್ಮದ ಸ್ಥಾಪನೆ, ಧರ್ಮದ ರಕ್ಷಣೆಯನ್ನು ಯತಿಗಳಿಗೆ ಈ ಸಮಾಜ ವಹಿಸಿದೆ ಅಥವಾ ಯತಿಗಳು ಅಂಥ ಸಮ ಕಾರ್ಯವನ್ನು ತೆಗೆದುಕೊಂಡಿದ್ದಾರೆ. ಕಲಿಯುಗದಲ್ಲಿ ಸಂಘೇ ಶಕ್ತಿ ಕಲಯುಗೆ, ಆದ್ದರಿಂದ ಸಮಾಜದ ಸಂಘಟನೆಯ ಮೂಲಕ ಈ ಕೆಲಸ ನಡಿಬೇಕು. ಇದನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಂಬಿ ಕೆಲಸ ಮಾಡ್ತಾ ಇದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.